ಆದರೆ ಜನ ಸಾಮಾನ್ಯ ಭಾಷೆಯಲ್ಲಿ ಮಾತಾಡ್ಬೇಕಾದ್ರು ಏನು ಗುರು ಚೆನ್ನಾಗಿದೆ ಗುರು, ಬಾ ಗುರು ಅಂತಾರೆ.
ಹೌದು, ಬಾ ಗುರುಡು ಕಾಫಿ ಕುಡಿ.
ಅಲ್ಲಿ ಒಂದು ಕಾಫಿ ಕೊಡೋಣ ಬಾ ಗುರು, ಏನು ಗುರು ಪೆಟ್ರೋಲ್ ಹಾಕ್ಬಿಡು ಗುರು, ಎಲ್ರಿಗೂ ಗುರು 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 ಅಂತ ಬಳಸ್ತೀವಿ. ಹಾಗಾದ್ರೆ ಈ ಗುರು ಅಂದರೆ ಏನು, ಪದದ ಅರ್ಥ ಏನು? ಅಖಂಡ ಮಂಡಲಾಕಾರ. ಅಖಂಡ ಅಂದರೆ ಯಾವುದನ್ನು ಮುರಿಲಿಕ್ಕಾಗೋದಿಲ್ವೋ ಅಂತಹ ಮಂಡಲಾಕಾರ ಅಂದರೆ ಫ್ರಮ್ ಆಟಮಿಕ್ ಲೆವೆಲಲ್ಲಿರೋ ಚರಾಚರಂ ಅಂದರು ಅವರು. ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಬರೀ ವ್ಯಕ್ತಿ, ಪ್ರಾಣಿ, ಜೀವಿಗಳು ಅಂತಲ್ಲ. ಅವರು ಈವನ್ they considered ಆಧ್ಯಾತ್ಮಿಕ ಮೊದಲ ಗುರು ನಮ್ಗೆ ಯಾರಾಗ್ತಾರೆ ಅಂದರೆ ನಮ್ಮ ತಂದೆ ಆಗ್ತಾರೆ.
ಹ್ಮ್ ಹ್ಮ್
ಜೀವನಕ್ಕೆ ಮೊದಲ ಗುರು ಯಾರಾಗ್ತಾರೆ ಅಂದರೆ ತಾಯಿನೇ ಆಗ್ತಾಳೆ.
ಈಗ ನಾವು ಗುರು ಕಲ್ಪನೆ ಬಗ್ಗೆ ನೀವು ತುಂಬ ಚೆನ್ನಾಗಿ ಹೇಳಿದ್ರಿ. ಗುರು ಪಾಶ್ಚಾತ್ಯರದ ಕಲ್ಪನೆ ಮತ್ತು ನಮ್ಮ ಕಲ್ಪನೆ. ಈಗ ಇನ್ನೊಂದು ಅಷ್ಟು ಮುಂದೆ ಹೋಗೋದಾದ್ರೆ ನೀವು ಅಂದರೆ ಹೊರಗಡೆ ಗುರು ಮತ್ತು ಒಳಗಡೆ ಗುರು ಅಂತ ಹೇಳ್ತಾ ಇದ್ರಿ ನೀವು. ಹಾಂ
ಸತ್ಯ ಏನು ಅಂದರೆ ಈ ಕ್ಷಣ ಒಂದೇ ಸತ್ಯ ಜಗತ್ತಿನಲ್ಲಿ, ಇನ್ನು ಮಿಕ್ಕಿದ್ದೆಲ್ಲ ಮನಸ್ಸಿನಲ್ಲಿರ್ತಕ್ಕಂಥದ್ದು. ನೆನ್ನೆ ನಡೆದಿದ್ದು ಮನಸ್ಸಲ್ಲಿರೋಂಥದ್ದು, ನಾಳೆ ಏನೋ ಆಗುತ್ತೆ ಅನ್ನೋದು ಮನಸ್ಸಲ್ಲಿರೋದೇ ಹೊರತು ಈಗ ಈ ಕ್ಷಣ ಏನಿದೆಯೋ ಅದು ಒಂದೇ ಸತ್ಯ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಅತ್ಯಂತ ವಿಶೇಷ ಕಾರ್ಯಕ್ರಮಕ್ಕೆ, ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಮ್ಮೊಂದಿಗೆ ಇವತ್ತಿನ ಈ ಒಂದು ಶುಭ ಸಂದರ್ಭದಲ್ಲಿ, ಶುಭ ಸಂದರ್ಭ ಯಾಕೆ ಅಂತಂದರೆ ಇವತ್ತು guru purnima, ಹೀಗಾಗಿ ಶುಭ ಸಂದರ್ಭ. ಈ ಒಂದು ಗುರು ಪೂರ್ಣಿಮೆಯ ಶುಭ ಸಂದರ್ಭದಲ್ಲಿ ನಮ್ಮೊಂದಿಗಿದ್ದಾರೆ ಸಂತ murali mohan ಅವರು. ಸರ್ ನಮಸ್ಕಾರ, welcome to the show. ನಮಸ್ತೆ. ಸಂತ murali mohan ನಿಮಗೆ ಗೊತ್ತಿರೋ ಹಾಗೆ ಅವರೊಬ್ಬ ಚಿಂತಕರು ಹೌದು, ನಿರ್ದೇಶಕರು ಹೌದು, ನಟರು ಹೌದು, ಗಾಯಕರು ಹೌದು. ಮತ್ತು ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ the real big boss ಅನ್ನೋ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಅದು ಕೆಲವೇ ದಿನಗಳಲ್ಲಿ ಶುರು ಆಗ್ತಾ ಇದೆ. ಸೊ ಇವತ್ತು guru purnima. ಸರ್, ಗುರು ಅಂದ ತಕ್ಷಣ ನಮ್ಮ ಲೈಫಿನ ಗುರುಗಳೆಲ್ಲ ನೆನಪು ಬರ್ತಾರೆ. ಗುರು ಅಂದರೆ ಗುರುಗ್ರಹ ಕೂಡ ನೆನಪು ಬರುತ್ತೆ. ಈ ಗುರು ಪೂರ್ಣಿಮೆ ಒಂದು ಮಹತ್ವ ಏನು ಸರ್? ಏನು ಸಿಗ್ನಿಫಿಕೆನ್ಸ್ ಇದ್ರದ್ದು murali mohan ಸರ್?
ಮೊದಲು ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಅನ್ನೋದು ಸಾಮಾನ್ಯವಾಗಿ ನಮ್ಮಲ್ಲಿ ಏನಾಗಿದೆ ಅಂದರೆ, ಪಾಠ ಹೇಳ್ಕೊಡೋರು ಗುರು, ಸ್ಕೂಲಲ್ಲಿ ಪಾಠ ಹೇಳ್ಕೊಡೋರು ಗುರು, ಕೆಲವು ಸಲ ಮೇಷ್ಟ್ರು ಗುರು, ಶಿಕ್ಷಕ, ಪ್ರಾಧ್ಯಾಪಕ, ಅಧ್ಯಾಪಕ, ಉಪನ್ಯಾಸಕ, ಇನ್ಯಾವುದಿದೆ, ಇವೆಲ್ಲವೂ ಆಚಾರ್ಯ, ಅದು ಮತ್ತೆ ಅದು ಬೇರೆ ಕ್ಯಾಟಗರಿಯಲ್ಲಿ ಬರುತ್ತೆ.
ಮೇಷ್ಟ್ರುಗಳೇ ಗುರುಗಳು, ಶಿಕ್ಷಕರು, ಹ್ಞೂ, ಉಪನ್ಯಾಸಕ, ಆಚಾರ್ಯ,
ಇದಿಷ್ಟು ಕೆ ಇದಿಷ್ಟು ಹೇಳಿದ್ದು ಕ್ಯಾಟಗರಿ ಏನು ಅಂದರೆ, ಇವು ಅಕ್ಷರಾಭ್ಯಾಸ. ಈಗ ನಾವೇನು ಎಜುಕೇಷನ್ ಸಿಸ್ಟಮ್ ಮಾಡ್ಕೊಂಡಿದ್ದೀವೋ ಈಗ ಒಂದು ಅಂದರೆ ಈಗ ಅಂದರೆ ನಾನು ಹೇಳ್ತಿರೋದು ಒಂದು ಸೇ ಅಬೌಟ್ ಒಂದು ಸೆವೆಂಟಿ ಅಂದರೆ ಇಂಡಿಪೆಂಡೆನ್ಸ್ ಬಂದ ಮೇಲೆ ಇದು ಸ್ವಲ್ಪ ರೆಗ್ಯುಲರೈಸ್ ಆಯಿತು.
ಕರೆಕ್ಟ್. ಹ್ಞೂ
ಅದಕ್ಕೆ ಮುಂಚೆ ಸ್ವಲ್ಪ ಬ್ರಿಟಿಷ್ ಎಂಟ್ರಿ ಆದಮೇಲೆ ಮೆಕಲೆ ಮೆಕಲೆ ಅಂತ ಅವನು ಲಾರ್ಡ್ ಮೆಕಲೆನೋ ಅವನೇನು ಮಾಡ್ದ, ಈ ಭಾರತವನ್ನು ಅವನು ಅಡ್ಡಾಡ್ದ ಅವನು, ಸುತ್ತಾಡ್ದ. ಹೇಗೆ how to we get, ಅವ್ರಿಗೆ ಆಗಲಿಲ್ಲ ಸರ್. ಸುಮಾರು ಮುನ್ನೂರು ನಾನ್ನೂರು ವರ್ಷ ಆದ್ರೂ ಈ ದೇಶವನ್ನು ಅವರು ಹಿಂಗೆ ಎತ್ಕೊಳ್ಳೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಅಂದರೆ ನಿರಂತರ ಇಲ್ಲೊಂದು ಹೋರಾಟ ಅವ್ರಿಗೆ ಎದುರುಗಡೆ ನಡೀತಾನೆ ಬಂತು. ಇದು ಹೇಗೆ ಬರ್ತಾ ಇದೆ, ನಾವು ಇಷ್ಟೆಲ್ಲ ಇದ್ರೂ ಎಲ್ಲಿಂದ ಬರ್ತಾ ಇದೆ, ಎಲ್ಲಿಂದ ಬರ್ತಿದೆ ಅಂತ ಅವನು ಹುಡುಕ್ತಾನ. How do we take control of this land?
ಹ್ಞೂ land.
ಈ ಜಾಗ್ರಫಿಲಿರೋರನ್ನ ಯಾಕೆ ನಾವು ತಗೊಳಕ್ಕಾಗ್ತಿಲ್ಲ? ಎಲ್ಲ ಕಡೆ ಇರೋರನ್ನ ಗುಲಾಮರು ಮಾಡ್ಕೊಂಬಿಟ್ವಿ, ಇಲ್ಲಿ ಕೆಲವ್ರು ಮಾತ್ರ ಗುಲಾಮರಾಗ್ತಿದ್ದಾರೆ, ಎಲ್ಲರೂ ಯಾಕೆ ಆಗ್ತಿಲ್ಲ, ಎಲ್ಲರೂ ನಮ್ಮ ಕಂಟ್ರೋಲ್ ಯಾಕೆ ಬರ್ತಿಲ್ಲ ಅಂತ ಅವನು ಅವನಿಗೆ ಒಂದು ರಿಸರ್ಚ್ ಮಾಡಿದಾಗ ಅವನು he gives a report to queen, unless and until we change their education system, ಅವ್ರದ್ದೊಂದು ವ್ಯವಸ್ಥೆ ಇದೆ, ಒಂದು ಜ್ಞಾನ ಹೋಗುವಂಥ ಒಂದು ವ್ಯವಸ್ಥೆ ಇದೆ ಅವ್ರದ್ದು, ಅದನ್ನು ಚೇಂಜ್ ಮಾಡಿ ನಮ್ಮ ಎಜುಕೇಷನ್ ಸಿಸ್ಟಮನ್ನು ಇದರೊಳಗಡೆ ಇನ್ನು ಇದು ಸೇರಿಸಲಿಲ್ಲ ಅಂದರೆ ನಾವು we can never take control of this civilization. ಇದು ಬಹಳ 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 ವೆರಿ ವೆರಿ ಆರ್ಗ್ಯಾನಿಕ್ ಆಗಿ ಬಿಲ್ಡಪ್ ಆಗಿರೋ ಒಂದು ವ್ಯವಸ್ಥೆ ಇದೆ ಇಲ್ಲಿ ಅಂತ ಅವನು ಹೇಳಿ, ಆಗ ಅವನು ಈ ಅಕ್ಷರಾಭ್ಯಾಸವನ್ನು ಸ್ಕೂಲ್ ಸಿಸ್ಟಮ್ ಇವತ್ತು ನಾವೇನು ನೋಡ್ತಿದ್ದೀವೋ ಅದು ಮೊದಲು ಅದು ಅದು ಬೇಸಿಕಲಿ ಏನು ಅಂದರೆ ಅಕ್ಷರಾಭ್ಯಾಸ, ಅಕ್ಷರ ಕಲಿಯೋದು. ಅಕ್ಷರ ಕಲಿಯೋದಾದಮೇಲೆ ಬರವಣಿಗೆ ಎಕ್ಸ್ಪ್ರೆಷನ್ ಕಲಿಯೋದು, ಅದಾದಮೇಲೆ ಒಂದು ಸ್ವಲ್ಪ ಬೇಸಿಕ್ ಸೈಂಟಿಫಿಕ್ ವಿಚಾರಗಳು, ಹಿಸ್ಟ್ರಿ, ಪಾಸ್ಟು, ಮತ್ತು ಕ್ಯಾಲ್ಕುಲೇಷನ್ಗೆ ಏನೇನು ಬೇಕು, ಮ್ಯಾಥಮೆಟಿಕ್ಸು, ಈ ಥರ ಒಂದು ವ್ಯವಸ್ಥೆಯಲ್ಲಿ ಬಂತು. ಇದನ್ನು ಟೀಚಿಂಗ್ ಅಂತ, ಟೀಚಿಂಗ್ ಇದು ಹೇಳಿಕೊಡೋದು.
ಹ್ಞೂ
ಶಿಕ್ಷಣ ಅಂದಾಗ ಒಂದು ಸ್ವಲ್ಪ ಶಿಕ್ಷೆ ಇರುತ್ತಲ್ಲಿ, ಸ್ವಲ್ಪ ಶಿಕ್ಷೆಗೆ ಅಲ್ಲಿ ಜಾಗ ಇದೆ ಅನ್ನೋದು. ಸೊ ಈಗ ಇದು ಇಲ್ಲಿವರೆಗೂ ನಡ್ಕೊಂಬಂದಿರೋ, ಈಗ ನಮ್ಮಲ್ಲಿ ತುಂಬ ಹೆಚ್ಚಾಗಿ ಪ್ರಚಲಿತವಾಗಿರೋ ಗುರುವಿನ ಅರ್ಥ ಅನ್ಕೋಬೋದು.
ಹ್ಞೂ ಪರಿಕಲ್ಪನೆ. ಹ್ಞೂ
ಆದರೆ ಜನ ಸಾಮಾನ್ಯ ಭಾಷೆಯಲ್ಲಿ ಮಾತಾಡ್ಬೇಕಾದ್ರು ಏನು ಗುರು ಚೆನ್ನಾಗಿದೆ ಗುರು, ಬಾ ಗುರು ಅಂತಾರೆ.
ಹೌದು, ಬಾ ಗುರುಡು ಕಾಫಿ ಕುಡಿ.
ಅಲ್ಲಿ ಒಂದು ಕಾಫಿ ಕುಡೋಣ ಬಾ ಗುರು, ಏನು ಗುರು ಪೆಟ್ರೋಲ್ ಹಾಕ್ಬಿಡು ಗುರು, ಎಲ್ರಿಗೂ ಗುರು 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 ಅಂತ ಬಳಸ್ತೀವಿ. ಹಾಗಾದ್ರೆ ಈ ಗುರು ಅಂದರೆ ಏನು, ಪದದ ಅರ್ಥ ಏನು? ಗು ಅಂದರೆ ಅಂಧಕಾರ, ಕತ್ತಲು, ರು ಅಂದರೆ ಬೆಳಕು. ಬೆಳಕಿನಿಂದ, ಕತ್ತಲಿನಿಂದ ಬೆಳಕಿಗೆ ಕರೆದುಕೊಂಡು ಹೋಗುವಂಥ ವ್ಯಕ್ತಿಯಾಗಲಿ, ವಸ್ತುವಾಗಲಿ, ವಿಚಾರವಾಗಲಿ, ತತ್ವವಾಗಲಿ, ಚರಾಚರ ವಸ್ತುಗಳಾಗಲಿ, ಏನೇ ಆಗಲಿ, ಯಾವುದು ನಿಮ್ಮನ್ನು ಕತ್ತಲಿನಿಂದ ಬೆಳಕಿಗೆ ಕೊಂಡೊಯ್ತೋ ಅದನ್ನು ಗುರು ಅಂತಾರ ನಾವು ಸ್ವೀಕಾರ ಇದು ಕರಿತೀವಿ. ಅದು ತತ್ವವಾಗಿರ್ಬೋದು, ವ್ಯಕ್ತಿಯಾಗಿರ್ಬೋದು, ಒಟ್ಟಲ್ಲಿ ಅನ್ಯಾಯದಿಂದ ನ್ಯಾಯದ ಕಡೆ ಇರ್ಬೋದು, ಅಜ್ಞಾನದಿಂದ ಜ್ಞಾನದ ಕಡೆ ಇರ್ಬೋದು.
ಅಸತೋಮ
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ ಅಲ್ವಾ, ಮೃತ್ಯೋರ್ಮ ಅಮೃತಂಗಮಯ, ಸಾವಿನಿಂದ ಆ ಅಮೃತತ್ವಕ್ಕೆ ಹೋಗೋದು ಹೇಗೆ, ಹೀಗೆ ಒಂದು ಇದು ನಮ್ಮಲ್ಲಿ ಬಂದಿದ್ದ ಗುರುವಿನ ಅರ್ಥ, ಪದದ ಅರ್ಥ.
ಸದ್ಗಮಯ, ಗುರುವಿನ ಕಲ್ಪನೆ.
ಗು ರು ಅಂದಾಗ ಅಂಧಕಾರದಿಂದ ಬೆಳಕಿನ ಕಡೆ ಹೋಗ್ತಕ್ಕಂಥ ಯಾವುದೇ ವಿಚಾರವಾಗಲಿ, ವ್ಯಕ್ತಿಗಳಾಗಲಿ, ಮೊದಲನೇದಾಗಿ ನಾವು ಹೊರಗಡೆ ಏನು ಗುರುಗಳು ಅಂತ ನೋಡೋಣ, ಆಮೇಲೆ ಒಳಗಡೆ ಏನು ಗುರುಗಳು ಅಂತ ಬರೋಣ. ಈಗ ನಾವು ಯಾರು ಅಂದಾಗ ನಾವು ಹೊರಗಡೆ ಇದ್ದೀವಲ್ವಾ, ಈ ಹೊರಗಡೆಯಿಂದ ನಮ್ಗೆ ಏನೇನೋ ಬರುತ್ತೆ. ನಾನು ಯಾವಾಗಲೂ ಪ್ರಾರ್ಥನೆ ಮಾಡುವ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಅಲ್ಲಿ ಬರುತ್ತೆ. ಅಖಂಡ ಮಂಡಲಾಕಾರ, ಅಖಂಡ ಅಂದರೆ ಯಾವುದನ್ನು ಮುರಿಯಲಿಕ್ಕಾಗೋದಿಲ್ವೋ ಅಂತಹ ಮಂಡಲಾಕಾರ ಅಂದರೆ ಸ್ಪಿಯರ್ ಇದೆಯಲ್ಲ, ನಮ್ಮ ಭೂಮಿ ಯಾವ ಥರ ನಮ್ಗೆ ದೂರದಿಂದ ಕಾಣಿಸುತ್ತೋ ಆ ಮಂಡಲಾಕಾರದಲ್ಲಿ ಅಂದರೆ ಅದು ಆ್ಯಕ್ಚುಲಿ ಅವ್ರು ಏನು ಹೇಳ್ತಿದ್ದಾರೆ, ಆಟಮನ್ನು ಹೇಳ್ತಾ ಇದ್ದಾರೆ. ಅಣು, ಅಣುವಿನ ಸುತ್ತಲೂ ಎಲೆಕ್ಟ್ರಾನ್ ಸುತ್ತೋದು. ಆ ಅಷ್ಟು ಸಣ್ಣದರಿಂದ ಹಿಡಿದು ಇಷ್ಟು ವಿಶಾಲವಾಗಿರುವ ಮಂಡಲಾಕಾರದಲ್ಲಿ ವ್ಯಾಪ್ತಮ್ಯೇನ ಎಲ್ಲ ಕಡೆ ವ್ಯಾಪಿಸಿರುವಂತಹ ಅಣು ಫ್ರಮ್ ಆಟಮಿಕ್ ಲೆವೆಲಲ್ಲಿರೋ ಚರಾಚರಂ ಅಂದರು ಅವರು. ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಬರೀ ವ್ಯಕ್ತಿ, ಪ್ರಾಣಿ, ಜೀವಿಗಳು ಅಂತಲ್ಲ, ಅವರು even they considered plants, trees, ಆಚಾರ, ಬೆಟ್ಟ ಗುಡ್ಡ ಎಲ್ಲದನ್ನೂ ಗುರು ಅಂದರು.
ಬೆಟ್ಟ ಗುಡ್ಡ
ಅರ್ಥ ಆಯ್ತಾ? ಸೊ ಚರಾಚರ ಅಂದಾಗ ಓಡಾಡತಕ್ಕಂತಹ ಚ ಚರ ಅಂದರೆ ಓಡಾಡುವುದು, ಅಚರ ಅಂದರೆ ಓಡದೆ ಓಡಾಡದೆ ಇರ್ತಕ್ಕಂಥ, ವ್ಯಾಪ್ತಮ್ಯೇನ ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂಥ ಚರಾಚರಂ ತತ್ಪದಂ ಹೇಗೆ ನನಗೆ ಕಾಣಿಸ್ತದೋ ಕಾಣಿಸಿಕೊಳ್ಳುವಂಥದ್ದು ದರ್ಶಿತಮ್ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಇಲ್ಲಿ ವ್ಯಕ್ತಿಗೆ ಹೋಗಿಲ್ಲ, ಅದು ಒಬ್ಬ ವ್ಯಕ್ತಿಗೆ ಅಂತ ಹೋಗಿರೋದಲ್ಲ ಗುರುತ್ವ ಅನ್ನೋದು. ಇದು ಒಂದು ಪ್ರಚಲಿತವಾಗಿರ್ತಕ್ಕಂಥ ಭಾಳ ಮುಖ್ಯವಾದ ಗುರುವಿಗೆ ಸಂಬಂಧಪಟ್ಟಂಥ ಒಂದು ಶ್ಲೋಕ. ಇನ್ನೊಂದಂತೂ ಎಲ್ಲರಿಗೂ ಗೊತ್ತಿದೆ, ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುರ್ ವಿಷ್ಣು ಗುರುರ್ದೇವ್ ಗುರು ಸಾಕ್ಷಾತ್ ಪರ
ಇಲ್ಲಿ ಗುರು ಬ್ರಹ್ಮ ಅಂತಂದರೆ ಏನು ಹೇಳ್ತಿದ್ರೆ, ಎಲ್ಲ ಸೃಷ್ಟಿಯಾಗ್ತಿರ್ತಕ್ಕಂಥ ಸೃಷ್ಟಿಯಾಗಲಿಕ್ಕೆ ಬೇಕಾಗಿರುವಂಥ ಎಲ್ಲ ಶಕ್ತಿಗಳು ಏನೇನಿದೆಯೋ, ಏನು ಸೃಷ್ಟಿಯಾಗಕ್ಕೆ, ವಸ್ತು ಸೃಷ್ಟಿಯಾಗಕ್ಕೆ, ವಿಚಾರ ಸೃಷ್ಟಿಯಾಗಕ್ಕೆ, ಎಲ್ಲವೂ ಪ್ರತಿಕ್ಷಣವೂ ಸೃಷ್ಟಿಯಾಗ್ತಾನೇ ಇದೆ. ವಿಚಾರಗಳು ನಿಮ್ಮ ತಲೆಯಲ್ಲಿ ಹೊಸದು ಬರ್ತಾ ಇದೆ, ಅದನ್ನು ಬ್ರಹ್ಮಶಕ್ತಿ ಅಂತ ಕರಿತೀವಿ. ವಿಷ್ಣು ಶಕ್ತಿ ಅನ್ನೋದು ಈ ಸೃಷ್ಟಿ ಆಗ್ತಿರೋ ಹಂಗೆ ಅದು ವ್ಯಾನಿಷ್ ಆಗ್ತಾ ಇದೆ, ಇನ್ನೊಂದೇನೋ ಬರುತ್ತೆ, ಇದು ಹೋಗುತ್ತೆ, ಅದು ಈ ವ್ಯಾನಿಷ್ ಆಗೋದನ್ನು ಲಯಶಕ್ತಿ, ಅದನ್ನು ಮಹೇಶ್ವರ, ಈಶ್ವರ,
ವಿಷ್ಣು ಸ್ಥಿತ ಅಂದ್ರೆ ಇರುವಂಥದ್ದು.
ವಿಷ್ಣು ಅಂದರೆ ಈ ಎರಡೂ ಕ್ರಿಯೆ ನಿರಂತರವಾಗಿ ನಡೀತಾ ಇದೆಯಲ್ಲ, ಅದು ಈ ಕ್ಷಣದಲ್ಲಿ ನಡೀತಾ ಇದೆ.
ಹ್ಮ್ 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 ಹ್ಮ್
ನಾಳೆ ಬೆಳಿಗ್ಗೆ ಎಲ್ಲೋ ನಡೀ, ನಾಳೆ ಹೋದರೆ ನಾಳೆ ಆದರೆ ನಾಳೆ ಅಲ್ಲಿ ನಾವೆಲ್ಲಿ ಕೊಟ್ಟೋಗಿರ್ತೀವಿ. ಸತ್ಯ ಏನು ಅಂದರೆ ಈ ಕ್ಷಣ ಒಂದೇ ಸತ್ಯ ಜಗತ್ತಿನಲ್ಲಿ, ಇನ್ನು ಮಿಕ್ಕಿದ್ದೆಲ್ಲ ಮನಸ್ಸಿನಲ್ಲಿರ್ತಕ್ಕಂಥದ್ದು. ನೆನ್ನೆ ನಡೆದಿದ್ದು ಮನಸ್ಸಲ್ಲಿರೋಂಥದ್ದು, ನಾಳೆ ಏನೋ ಆಗುತ್ತೆ ಅನ್ನೋದು ಮನಸ್ಸಲ್ಲಿರೋದೇ ಹೊರತು ಈಗ ಈ ಕ್ಷಣ ಏನಿದೆಯೋ ಅದು ಒಂದೇ ಸತ್ಯ, ಅದನ್ನು ವಿಷ್ಣು ಅಂತಾರೆ. ಸೊ ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನುವುದನ್ನು ಅಂದರೆ ಸೃಷ್ಟಿ ಸ್ಥಿತಿ ಮತ್ತು ಲಯ ಮೂರು ಗುರುವೇ.
ಗುರು ಸಾಕ್ಷಾತ್ ಪರಂಬ್ರಹ್ಮ. ಇಲ್ಲಿ ಇಡೀ ಸೃಷ್ಟಿಯ ಮೂಲಕ್ಕೆ ಹೋಗ್ಬಿಟ್ರು. ಪರಂಬ್ರಹ್ಮ ಚತುರ್ಮುಖ ಬ್ರಹ್ಮ ಅಲ್ಲ. ಯಾವ ಮೂಲ ಸೃಷ್ಟಿ ಇದೆಯೋ ಆ ಮೂಲ ಸೃಷ್ಟಿಯೂ ಗುರುನೇ. ತಸ್ಮೈ ಶ್ರೀ ಗುರುವೇ ನಮಃ. ಇದು ಇನ್ನೊಂದು ಪ್ರಚಲಿತವಾಗಿ ಗುರು ಈಗ ಅರ್ಥ ಕೊಡ್ತಕ್ಕಂಥ ಇನ್ನೊಂದು ಶ್ಲೋಕ. ಮೂರನೇ ಶ್ಲೋಕ ಏನು ಅಂದರೆ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾಧರಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಗುರುವನ್ನು ಹೇಳ್ತೀವಿ, ನೀನೇ ತಂದೆ ನೀನೇ ತಾಯಿ, ತ್ವಮೇವ ಮಾತಾ ಚ ಪಿತಾ ತ್ವಮೇವ, ನೀನು ಬಂಧು ಸಖ ಗೆಳೆಯ, ಸಖಾ ತ್ವಮೇವ ತ್ವಮೇವ ವಿದ್ಯಾ, ಏನು ವಿದ್ಯೆ ಬರ್ತದೋ ಅದು ನೀನೇ, ತ್ವಮೇವ ಸರ್ವಂ ಮಮ ದೇವ ದೇವ, ಎಲ್ಲ ದೇವ ಎಲ್ಲ ಪಾಸಿಟಿವ್ ವಿಚಾರಗಳೇನಿದೆಯೋ ಅದೆಲ್ಲವನ್ನು ಗುರು ಅನ್ನೋದು. ಇದು ಹೊರಗಡೆ ಇರುವಂತಹ ಹೊರಗಡೆಯಿಂದ ನಮಗೆ ಬರತಕ್ಕಂಥ ವಿಚಾರ ಅಂತ. ಸಾಮಾನ್ಯವಾಗಿ ನಮಗೆ ಮೊದಲು ನಮ್ಮ ಹ್ಯೂಮನ್ ಸಿವಿಲೈಸೇಷನಲ್ಲಿ ಎಲ್ಲದಕ್ಕೂ ಮಾರ್ಗದರ್ಶನ ಅಂದ್ಕೊಂಡಿದ್ದು ಸೂರ್ಯನೇ. ಈ ಪ್ರಾಣಿಗಳು ಹದಿನೈದು ಕೋ ಒಂದೂವರೆ ಕೋಟಿ ವರ್ಷಗಳಿಗೆ ಮುಂಚೆನೇ ಈ ಮನುಷ್ಯನ ಒಂದು ಆಗಮ, ಫಸ್ಟ್ ಮ್ಯಾನ್ ಅಂತ ನೀವು ಬೇಕಾದ್ರೆ ಅನ್ಕೋಬೋದು. ಅಂದರೆ ಕೋತಿಯಾಗೇ ಇದ್ದವನು ಕೋತಿಯ ಶೇಪಲ್ಲಿ ಇಲ್ಲದೆ ಇನ್ನೊಂದು ಒಂದು ನಾಲ್ಕೈದು ಅಡಿ, ನಾಲ್ಕು ನಾಲ್ಕೂವರೆ ಐದು ಅಡಿ ಎತ್ತರಕ್ಕಿದ್ದು ನಾಲ್ಕು ಕಾಲಲ್ಲಿ ನಡೀತಾ ಇದ್ದಂತಹ ಒಂದು ಪ್ರಾಣಿ ಎರಡು ಕಾಲಲ್ಲಿ ನಡೆಯೋದನ್ನು ಕಲ್ತ್ಕೊಳ್ತದು. ಅಲ್ಲಿಗೆ ಬಿಗಿನಿಂಗ್ ಆಯಿತು. ಅಂದರೆ ಇದು ಇದು ಆಗಿರೋದು ಒಂದೂವರೆ ಕೋಟಿ ವರ್ಷಕ್ಕೆ ಮುಂಚೆ ಅಂತ ಹೇಳ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಇದು ನಡ್ಕೊಂಬಂದಿರೋದ್ರಲ್ಲೆಲ್ಲ ಇವನಿಗೆ ಮೂಲವಾಗಿ ಮಾರ್ಗದರ್ಶನ ಸೂರ್ಯನೇ. ಯಾರು ಈ ಪ್ರಾಣಿಗಳಿಗೆಲ್ಲ ಸೂರ್ಯ ಇದ್ದಾಗ ಬೆಳಕು, ರಾತ್ರಿ ಕತ್ತಲಾಗತ್ತೆ. ಮತ್ತು ಸೂರ್ಯ ಬಂದಾಗ ಬೆಳಕು, ಬೆಳಕು ಬಂದ ತಕ್ಷಣ ಭಯ ಹೋಗ್ತಿತ್ತು ಅವನಿಗೆ, ಬೇಕಾಗಿದ್ದೆಲ್ಲ ಕಾಣಿಸ್ತಾ ಇತ್ತು, ಏನು ಬೇಕೋ ಅದು ಮಾಡ್ಬೋದು. The life was less difficult when it was when there was sun. ಸೂರ್ಯ ಇದ್ದಾಗ ಸ್ವಲ್ಪ ಕಡಿಮೆ ಕಷ್ಟ ಇತ್ತು, ಸೂರ್ಯ ಇಲ್ಲದೇ ಇರುವಾಗ ಜಾಸ್ತಿ ಕಷ್ಟ ಇತ್ತು, ಅದು ಕಣ್ಣಿಗೆ ಕಾಣ್ತಿರ್ಲಿಲ್ಲ.
ಕಣ್ಣಿಗೆ ಕಾಣ್ತಾ ಇರಲಿಲ್ಲ.
ಆ ಟೈಮಲ್ಲಿ ಅವನಿಗೆ ಒಂದು ಸೋರ್ಸ್ ಆಫ್ ಏನೋ ಒಂದು ಗಾ ಬೆಳಕು ಅಂತ ಕಾಣಿಸಿದ್ದು ಚಂದ್ರ ಅವನಿಗೆ. ಆ ಚಂದ್ರ ಒಂದು ಸ್ವಲ್ಪ ಬೆಳಕು ಅವನಿಗೆ ರಾತ್ರಿ ಹೊತ್ತು ಅದನ್ನು.
ಈಗ ನಾವು ಗುರು ಕಲ್ಪನೆ ಬಗ್ಗೆ ನೀವು ತುಂಬ ಚೆನ್ನಾಗಿ ಹೇಳಿದ್ರಿ. ಗುರು ಪಾಶ್ಚಾತ್ಯರದ ಕಲ್ಪನೆ ಮತ್ತು ನಮ್ಮ ಕಲ್ಪನೆ. ಈಗ ಇನ್ನೊಂದು ಅಷ್ಟು ಮುಂದೆ ಹೋಗೋದಾದರೆ ನೀವು ಅಂದರೆ ಹೊರಗಡೆ ಗುರು ಮತ್ತು ಒಳಗಡೆ ಗುರು ಅಂತ ಹೇಳ್ತಾ ಇದ್ರಿ ನೀವು.
ಹೌದು.
ಹಾಂ
ಈಗ ಯಾಕೆ ನಮ್ಮಲ್ಲಿ ಬರೀ ಗುರುಗೆ ನಿಂತ್ಕೊಳ್ಳಿಲ್ಲ? ಅದು ಒಂದೇ ಪದ ಇಡ್ಬೋದಾಗಿತ್ತಲ್ವಾ, ಒಂದು ಪದ ಸಾಕಾಗಿತ್ತು, ಗುರು ಸಾಕಾಗಿತ್ತಲ್ವಾ? ಯಾಕೆ ಮತ್ತೆ ಏನೇನು ಪದಗಳು ಬಂತು? ಆಚಾರ್ಯ ಬಂತು, ಯತಿಗಳು ಅಂತ ಬಂತು, ಸ್ವಾಮಿಗಳು ಅಂತ ಬಂತು, ಸಂತರು ಅಂತ ಬಂತು, ಸಾಧುಗಳು. ಈ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಬರೋ ಕೆಲವು ಲೆವೆಲ್ ಆಫ್ ಅಚೀವ್ಮೆಂಟ್ ಇರುತ್ತಲ್ಲ, ಅದ್ರ ಬೇಸ್ ಮೇಲೆ ಇದು ಯಾಕೆ ಚೇಂಜ್ ಆಗ್ತಾ ಹೋಯ್ತು ಅಂತಂದಾಗ, ಗುರು ಅನ್ನೋದು ಬರೀ ಹಿಂದೆ ಹಿಂದೆ ನಮ್ಮಲ್ಲಿ ಹೇಗಿತ್ತು ಅಂದರೆ ಗುರುಕುಲ ಅಂತಿತ್ತು. ಗುರುಕುಲ ನಮ್ಮ ಎಜುಕೇಷನ್, ನಾನು ನಿಮಗೆ ಹೇಗೆ ಪಾಶ್ಚಾತ್ಯ ಎಜುಕೇಷನ್ ಬಂದಿದೆ ನಮ್ಮಲ್ಲಿ ಇವಾಗ ಟೋಟಲಿ ನಾನು ಈಗ ಹೇಳಬೇಕು ಅಂದರೆ ನಾವು ಪೂರ್ವಾಶ್ರಮದ ಕಾಳಿದಾಸರು. ನಾವು ಈಗ ಪೂರ್ವಾಶ್ರಮದ ಕಾಳಿದಾಸರ ಏನು ಅಂದರೆ, ಅವ್ರು ರಂಬೆ ಮೇಲೆ ಕೂತ್ಕೊಂಡು ಕೊಂಬೆ ನೋಡಿ ಅವನು
ಹ್ಮ್
ಅವನು ಕೊಂಬೆ ನಾವು ನೋಡ್ಕೋತಿದ್ದಾನೆ ಅಂತ ಅವನಿಗೆ ಗೊತ್ತೇ ಇಲ್ಲ
ಹ್ಮ್ ಹ್ಮ್
ಅಲ್ವಾ?
ಹ್ಮ್ ಹೌದೌದು ಹೌದೌದು.
ಕಾಳಿದಾಸನ ಕಥೆಯಲ್ಲಿ ನಾವು ಕೇಳೋದೇನು, ಒಬ್ಬ ಕುರಿ ಕಾಯ್ತಾ ಇದ್ದ, ಅವನು ಕೊಂಬೆ ಮೇಲೆ ಕೂತ್ಕೊಂಡು, ಆ ರಂಬೆ ಮೇಲೆ ಕೂತ್ಕೊಂಡು ಕೊಂಬೆನ ಕಡಿತಾ ಇದ್ದ. ಅವನನ್ನೊಬ್ಬ ಮಂತ್ರಿ ನೋಡ್ತಾನೆ, ಹುಚ್ಚ ಏನು ಹಿಂಗೆ ಮಾಡ್ತಿದ್ಯಾ ಅಂದ್ರೆ, ಆ ಇವನು ಸರಿಯಾಗಿದ್ದಾನೆ, ಅವನನ್ನು ತಗೊಂಡೋಗಿ ಆ ಸೇಡಿಗೆ ವಿದ್ಯಾಧರೆಗೆ ಕಟ್ಟಿಸ್ಬಿಟ್ರೆ ಅವಳ ಜೀವನ ಹಾಳು ಮಾಡ್ಬಿಡ್ಬೋದು ಅನ್ನೋದು ಅವನ ಉದ್ದೇಶವಾಗಿತ್ತು. ಆ ಪೂರ್ವ ಅಲ್ಲಿ ಒಬ್ಬ ಕೆಟ್ಟ ಉದ್ದೇಶದಿಂದ ಮಾಡಿದ್ರು, ಅವನು ಕಾಳಿಗೆ ದಾಸನಾದ. ಕಾಳಿಗೆ ಯಾವಾಗ ದಾಸನಾದ? ದಾಸ ಅಂತಂದರೆ ನೋಡಿ ಎರಡು ಥರ ಇದೆ. ಗುರು ನಿಮಗೆ ಜೀವನ ಪೂರ್ತಿ ಕಲಿಯೋನು, ಈ ಅತಿಮಾನುಷ ಸಡನ್ನಾಗಿ ಎನ್ಲೈಟನ್ ಆಗೋದು ಹಿಂಗಾಗೋದು ಅನ್ನೋ ಉತ್ತ ಉದ್ದೇಶದಲ್ಲಿ ಕಾಳಿನಲ್ಲಿ ಓಂಕಾರ ಬರೆದ್ಲು. The very next moment he became more enlightened, ಎಲ್ಲ ಎಲ್ಲ ಗೊತ್ತಾಗ್ಬಿಡ್ತು ಅವನಿಗೆ ಅನ್ನೋದು ಥರ ಒಂದು ಆ ಕತೆ ಬಂತು. ಸೊ ಅಲ್ಲಿ ಏನೋ ಏನಕ್ಕೆ ಬಂತು ನಾನು ಕೊಂಬೆ ಮೇಲೆ ಕೂತ್ಕೊಂಡು, ರಂಬೆ ಮೇಲೆ ಕೂತ್ಕೊಂಡು ಕೊಂಬೆ ಕಡಿತಾ ಇದ್ದಂತ. ಈಗ ನಾವು ಮಾಡ್ತಿರೋದು ಏನಂದ್ರೆ, ನಾವು ಏನೇ ಎಜುಕೇಷನ್ ಸಿಸ್ಟಮ್ ಅಂತ ಇವಾಗ ಮಾಡ್ತಿದ್ವೋ ಅದು ನಾವು ರಂಬೆ ಮೇಲೆ ಕೂತ್ಕೊಂಡು ಕೊಂಬೆ ಕಡಿತಾ ಇರೋದು.
ನಿಜ ನಿಜ. ಹ್ಮ್
ನಾವು ರೊಕ್ಕ ಇಲ್ಲಿ ಯಾವನೋ ಕೆಟ್ಟ ಉದ್ದೇಶದಿಂದ ಬಂದವನು ನಮ್ಮನ್ನು ಬಚಾವ್ ಮಾಡೋನಿಲ್ಲ, ಒಳ್ಳೆಯ ಉದ್ದೇಶದಿಂದ ಬಂದು ನಮ್ಮನ್ನು ಬಚಾವ್ ಮಾಡೋರಿಲ್ಲ. ಯಾಕೆ ಅಂದರೆ ಈಗ ಏನು ನಡೀತಿದೀವಿ ಎಜುಕೇಷನ್ ಸಿಸ್ಟಮ್ ಅಂತ ಏನು ಹೇಳ್ತಿದ್ದೀವಿ, ಇದು ಮೆಮರಿ, ನಿಮ್ಮ ಮೆಮರಿ ಎಷ್ಟಿದೆ ಅನ್ನೋದನ್ನು ಮಾತ್ರ ಹೇಳುವಂಥ ವ್ಯವಸ್ಥೆ ಇದು. ಅಂದರೆ ನೀವು ಎಷ್ಟು ನೆನಪಿಟ್ಕೋತೀರಾ, ಅದನ್ನು ವಾಂತಿ ಮಾಡ್ತೀರಾ, ಅದನ್ನ ಮೇಲೆ ನಿಮ್ಮ ಅಂಕಗಳು ಅಂತ ಏನೋ ಒಂದು ಕೊಡ್ತಾರೆ ಅನ್ನೋದು. ಇವೆಲ್ಲವೂ ಇನ್ನೊಂದು ಸ್ವಲ್ಪ ದಿವಸಕ್ಕೆ ವೇಸ್ಟ್ ಆಗುತ್ತೆ. ನೆನಪಿಟ್ಕೊಳ್ಳೋದು ಬೇಕಾಗೇ ಇಲ್ಲ, ಎಲ್ಲ ನಿಮಗೆ ಮೊಬೈಲಲ್ಲಿ ಇವಾಗ ಸಿಗ್ತಾ ಇದೆ, ಆದ್ದರಿಂದ ನೆನಪಿಟ್ಕೊಳ್ಳೋ ಅವಶ್ಯಕತೆ. So this will not be a skill. But ಗುರುಕುಲದಲ್ಲಿ ಹಾಗಲ್ಲ. ಗುರುಕುಲ ಅನ್ನೋದು ಹೇಗಿತ್ತು ಅಂದರೆ, ಅಲ್ಲಿ ಗುರುವಿನ ಹತ್ರಕ್ಕೆ ಅವನು ಒಂದು ಆರು ವಯಸ್ಸಿಗೋ ಏಳು ವಯಸ್ಸಿಗೋ ಐದು ವಯಸ್ಸಿಗೋ ಬಿಟ್ಬಿಟ್ರು ಅಂದರೆ ಅವನ್ನ ಅವನನ್ನು ಗುರುವೇ ಅನಲೈಸ್ ಮಾಡಿ ಆತನ ಸೈಕಾಲಜಿ ಅನಲೈಸ್, ಇವನಿಗೆ ಯಾವ ಒಂದು ಕ್ರಾಫ್ಟ್ ಕೊಟ್ಟರೆ ಒಳ್ಳೆಯದು, ಇವನ್ನ ಹೇಗೆ ವ್ಯಕ್ತಿಯಾಗಿ ರೂ ನಿರೂಪಣೆ ಮಾಡಬಹುದು ಅಂತೇಳಿ ಅಲ್ಲಿಂದ ಅವನಿಗೆ ಇಪ್ಪತ್ತು ವರ್ಷದೊಳಗೆ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಯಾವ ವಿದ್ಯೆಯನ್ನು ಅವನಿಗೆ ಕೊಡ್ಬೋದು, ಎಷ್ಟು ವಿದ್ಯೆಯನ್ನು ಕೊಡ್ಬೋದು, ಅವನು ಯಾವುದರಲ್ಲಿ he will XL, ತುಂಬ ಚೆನ್ನಾಗಿ ಇದಾಗ್ತಾನೆ, ಸ್ಪೆಷಲೈಸ್ ಆಗ್ತಾನೆ ಅನ್ನೋದನ್ನು ಗುರು ಅನ್ನುವರು ಕಂಡಿಡಿದು ಅವನ ಜೊತೆಲೇ ಇಟ್ಕೊಂಡು ಏನೋ ಆರು ಎಂಟು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಬರೋ ಸ್ಕೂಲಲ್ಲ ಅದು. ಇಪ್ಪತ್ನಾಲ್ಕು ಗಂಟೆಯು ಕಲಿಯುವ ಒಂದು ಕ್ರಿಯೆ ಇದ್ದಿದ್ದಂಥ ಗುರುಕುಲಗಳು ಅಂದರೆ ಅವು ಇದ್ದಿತ್ತು. ಸೊ ಅಲ್ಲಿ ಏನಾಗಿತ್ತು ಅಂದರೆ ಪ್ರತಿಯೊಂದು ಜ್ಞಾನವು ಸೇವ್ ಆಗ್ತಿತ್ತು. ಅದನ್ನು ಅವನು ಬರೀ ಅಕ್ಷರಾಭ್ಯಾಸ ಅಲ್ಲ, ಎಲ್ಲವೂ ಆಗ್ತಿತ್ತು.
ಎಸ್
ಸೊ ಆದ್ದರಿಂದ ಆ ಎಜುಕೇಷನ್ ಸಿಸ್ಟಮ್ಮು ಚೆನ್ನಾಗಿತ್ತು. ಸೊ ಆವಾಗ ಏನಂದರೆ ಅವನು ವಿದ್ಯೆ ಅನ್ನೋದು ಟ್ರಾನ್ಸ್ಫರ್ ಮಾಡೋದಕ್ಕೂ ಇದನ್ನು ಮಾಡೋಕ್ಕೂ ಚೆನ್ನಾಗಿರೋದು. ಸೊ ಆ ಥರ ಮಾಡಿದಾಗ ಅದರಲ್ಲಿ ಎಕ್ಸೆಂಪ್ಲರಿ ಪೊಸಿಷನ್ನಿಗೆ ಬಂದು ಅದರಲ್ಲಿ ಒಂದು ಹೊಸದಾಗಿ ಏನೋ ಒಂದು ಇವಾಗ ಎಲ್ಲಿ ನಮ್ಮಲ್ಲಿ ಪಿ ಎಚ್ ಡಿ ಏನು ಇವಾಗ ಥೀಸಿಸು ಏನೇನೋ ಹೇಳ್ತಾರಲ್ಲ, ಹಾಗೆ ಹೊಸ ಹೊಸ ವಿಷಯಗಳನ್ನು ಕಂಡಿಡಿದು ಸಮಾಜಕ್ಕೆ ಉಪಯೋಗ ಆಗೋ ಥರ ಒಂದು ತತ್ವ ಸಿದ್ಧಾಂತಗಳನ್ನು ಕೊಡ್ತಕ್ಕಂಥವ್ರನ್ನ ಆಚಾರ್ಯರು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಚಾರ್ಯರು ಅಂದಾಗ ಸೇ ಕೇವಲ ಗುರು ಅಲ್ಲ, ಒಂದು ಸಮೂಹಕ್ಕೆ ಒಂದು ಮಾರ್ಗದರ್ಶನ ಕೊಡುವವರಾಗ್ತಾರೆ, ವ್ಯಕ್ತಿಗೆ ಅಲ್ಲ. ಅದು ಬರೀ ಒಬ್ಬ ವ್ಯಕ್ತಿಗೆ ಮಾತ್ರ ಮಾರ್ಗದರ್ಶನ ಕೊಡೋದು, ಒಬ್ಬ ಮೇಷ್ಟ್ರು ಶಿಕ್ಷಕ ಅನ್ನೋದು ಮಾಡಿ. ಬಟ್ ಆಚಾರ್ಯ ಅಂತ ಬಂದಾಗ ಅವ್ರ ತತ್ವಗಳು, ಹೊಸ ತತ್ವಗಳನ್ನೇ ಕೊಡ್ತಾರೆ. ಅದು ಸಾಮಾನ್ಯವಾಗಿ ಅದು ಏನು ಅಂತಂದರೆ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ, ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಜೀವನಕ್ಕೆ ಸಂಬಂಧಪಟ್ಟಿದ್ದು, ಸಮಾಜಕ್ಕೆ ಸಂಬಂಧಪಟ್ಟಿದ್ದು, ಇಡೀ ಸಮಾಜಕ್ಕೆ ಏನು ಒಳ್ಳೆಯದು, ಜೀವನಕ್ಕೆ ಏನು ಒಳ್ಳೆಯದು, ಮನಸ್ಸಿಗೆ ಏನು ಒಳ್ಳೆಯದು, ಆರೋಗ್ಯಕ್ಕೆ ಏನು ಒಳ್ಳೆಯದು, ಇವೆಲ್ಲವನ್ನೂ ಗಮನದಲ್ಲಿ ಇಟ್ಟುಕೊಂಡು ಒಂದು ತತ್ವವನ್ನು ಕೊಡುವವರಾದಾಗ ಆಚಾರ್ಯರು. ಆಗ ದ್ರೋಣಾಚಾರ್ಯ ಅಂದರು, ದ್ರೋಣ ಗುರು ಅನ್ನಲಿಲ್ಲ. ಭೀಷ್ಮಾಚಾರ್ಯ ಅಂದರು, ಅವ್ರು ಯಾರಿಗೆ ಗುರು? ಕೃಪಾಚಾರ್ಯ ಅಂದರು, ಅವ್ರಿಗೆಲ್ಲ ಆಚಾರ್ಯರು ಅಂತ ಯಾಕೆ ಹೇಳಿದ್ರೆ ದೇವರ್ ಅಹೆಡ್, ಇನ್ನೂ ಸ್ವಲ್ಪ ಹೆಚ್ಚು. ಸಾಮಾನ್ಯ ಗುರು ಅಂತ ಏನು ಹೇಳ್ಕೊಡ್ತಾನೆ, ಈಗ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಒಂದು ಸ್ಪೆಷಲೈಸ್ ಆಗಿ ಅದರಲ್ಲಿ ಇನ್ನೊಂದು ರೀಚ್ ಆಗೋ ಲೆವೆಲ್ಗೆ ಹೋಗೋರು ಆಚಾರ್ಯರು. ಅಲ್ಲಿಂದ ಮುಂದಕ್ಕೆ ಮೆಂತಕ್ಕೆ ಹೋದ್ರೆ ಸಂತರು, ಸಮ ಆ ಅಚೀವ್ಮೆಂಟ್ ಮೇಲೆ ಅವ್ರು ಹೇಳೋ ಮಾತುಗಳು ಮಾರ್ಗದರ್ಶನ ಆಗ್ತಾ ಬಂತು ಜನಗಳಿಗೆ.
ಎಸ್ ಸರ್, ಈಗ ಒಂದು ಪ್ರಶ್ನೆ, ನೀವು ಮಾತಾಡ್ತಿರ್ಬೇಕಾದ್ರೆ ಈ ಗುರುತ್ವಾಕರ್ಷಣೆ ಅಂತ ನಾವು ಅಂತೀವಲ್ಲ, ಯಾಕೆ ಗುರುತ್ವಾಕರ್ಷಣೆ ಅಂತೀವಿ?
ಹಾಂ ನೋಡಿ, ಅದು ಏನಂದರೆ ಗುರುವಿನ ಮನೆಗೆ ಹೋಗಬೇಕಾದ್ರೆ ಮೊದಲು ಅವನು ಸಾಮಾನ್ಯವೇ ಏನೋ ಕಲಿಯೋಕ್ಕೆ ಅಂತ ಹೋಗದೆ ಹೋಗ್ತಾನೆ. ಆ ಗುರು ಅನ್ನುವುದು ಗುರುವಿಂದ ಸಿಗುವ ಪ್ರೀತಿ, ಗುರುವಿಂದ ಸಿಗುವ ಲಾಭಗಳು, ಗುರುವಿಂದ ಆಗುವ ಎಲ್ಲ ವಿಚಾರಗಳು ಎಷ್ಟು ಇವನ್ನ ಅವನ ಕಡೆಗೆ ಆಕರ್ಷಣೆ ಮಾಡುತ್ತೆ ಅಂದರೆ, ಅದನ್ನು ನಮ್ಮ ಹಿಂದಿನ ಕಾಲದವರು ಜಗತ್ತಿನ ಅತಿ ಶ್ರೇಷ್ಠವಾದ ಆಕರ್ಷಣೆ ಅಂತ, ಅತಿ ಶಕ್ತಿಯುತವಾದ ಆಕರ್ಷಣೆ ಅಂತ. ತಾಯಿ ತಂದೆನೂ ಬಿಟ್ಟು ಗುರು ಹತ್ರ ಕೊಡೋಗ್ತಾನೆ, ಆ ವಿದ್ಯೆ ಬೇಕು ಅನ್ನೋದು. ಅದಕ್ಕೇನೆ ಈ ಭೂಮಿಗೆ ಗುರುತ್ವಾಕರ್ಷಣೆ ಅಂತ ಹೆಸರಿಟ್ಟರೆ ಹೊರತು, ಈ ಭೂಮಿ ಹೆಂಗೆ ಎಳ್ಕೊಳ್ಳುತ್ತೆ ಎಲ್ಲವನ್ನೂ ತನ್ನ ಕಡೆಗೆ ಎಳ್ಕೊಳ್ಳೋ ಶಕ್ತಿ ಇರುವವನು ಗುರು.
ಹ್ಮ್
ಜಗತ್ತಿನ ಎಲ್ಲವನ್ನೂ ತನ್ನ ಕಡೆಗೆ ಎಳ್ಕೊಂಡು ಅದನ್ನು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇರೋದು ಯಾರು ಅಂದರೆ ಗುರು. ಹರಮುನಿದರು ಗುರು ಕೊಡುತ್ತಾನೆ ಅಂತ ಒಂದು ಗಾದೆ ಇದೆ.
ಹ್ಮ್ ಹ್ಮ್
ಶಿವನ ಕೈಲಲ್ಲೇ ಕೊಡೋಕ್ಕಾಗಲಿಲ್ಲ ಅನ್ನೋದನ್ನು ಗುರುವಿನ ಕೈಲಿ ಕೊಡೋಕ್ಕಾಗತ್ತೆ ಅನ್ನೋದು. ಸೊ ಅಂದರೆ ಮಾರ್ಗದರ್ಶನ ಕೊಡೋನು ನಿನಗೆ ಒಳಗಡೆ ಗುರು ಎಲ್ಲರೂ ಹುಡುಗರಾಗಲ್ಲ, ಒಳಗಡೆ ಸ್ವಚ್ಛವಾಗಿರೋರೇ ನಿಜವಾದ ಗುರುಗಳು, ಆಚಾರ್ಯರು ಅಂತ. ಆ ವ್ಯಕ್ತಿ ಇದ್ದರೆ ನಿಮ್ಮ ಇಡೀ ಜೀವನವನ್ನೇ ಅವನು ಹಿಂಗೆ ಎತ್ಕೊಂಡು ಹೋಗ್ಬಿಡ್ತಾನೆ. ಆಗ ನೀವು ಅವನ ಕಡೆಗೆ ಆಕರ್ಷಣೆ ಆಗೋದಂತೂ ಸಂಪೂರ್ಣವಾಗಿ ಹಾಗೇ ಆಗ್ತೀರಾ, ಅದು ನ್ಯಾಚುರಲ್ಲು ಆಗುತ್ತೆ. ಅದರಷ್ಟು ಪವರ್ಫುಲ್ ಯಾವುದೂ ಇಲ್ಲ ಅನ್ನೋದು ಜನಕ್ಕೆ ಗೊತ್ತಾಗಲೇಬೇಕು, ಜನಕ್ಕೆ ಅದು ಇರಬೇಕು ಅಂತ ಗುರುತ್ವಾಕರ್ಷಣೆ ಅಂದರು.
ಕರೆಕ್ಟ್.
ಈ ಗ್ರಾವಿಟೇಷನ್ ಅವ್ರು ನೋಡಿ ಏನು ಪದ ಕೊಟ್ಟರು, ಗ್ರಾವಿಟಿ ಅಂದರು. ಅವರು ಬೇರೆ ಗುರುಗಳ ಪದ ಬಳಸಲಿಲ್ಲ. ನಮ್ಮಲ್ಲಿ ಗುರು ಪ ಗುರುವೇ ಯಾವುದು ತುಂಬ ಅಟ್ರ್ಯಾಕ್ಟ್ ಮಾಡೋದು ಯಾವುದು ಅಂತ ಇವ್ರು ಯೋಚನೆ ಮಾಡಿದಾಗ ಸಮಾಜದಲ್ಲಿ ಅವ್ರಿಗನ್ಸಿದ್ದು ಗುರುವಿನ ಅಟ್ರಾಕ್ಷನ್ ಇದೆ, ಗುರುವಿನ ಆಕರ್ಷಣೆ ಮುಂದೆ ಯಾವುದೂ ಇಲ್ಲ ಅನ್ನೋದು, ಈ ಭೂಮಿ ನಮ್ಮನ್ನು ಎಳಿತಾ ಇರೋದು ಗುರುವಿನ ಆಕರ್ಷಣೆಗೆ ಸಮ ಅನ್ನುವಂಥ ಒಂದು ಅರ್ಥದಲ್ಲಿ ಅದನ್ನು ಹೇಳಿದರು.
ಗುರುತ್ವ.
ಸೊ ಹೀಗೆ ನಾವು ಹೊರಗಡೆ ಇಷ್ಟು ವಿಚಾರಗಳಿದೆ, ಸಸ್ಯಗಳು, ಸಸಿಗಳಿಂದ ನಾವು
ಸರ್, ಈಗ ಇನ್ನೊಂದು ಈ ಸಂದರ್ಭದಲ್ಲಿ ಕೇಳಬೇಕು. ಈಗ ನಾವು ಮಂಗಳ, ಬುಧ, ಗುರು, ಶುಕ್ರ, ಶನಿ ಅಂತ ಕೊಟ್ಟಿದ್ದೀವಿ. ಈ ಎಲ್ಲ ಗ್ರಹಗಳಿಗೂ ಈ ಪರ್ಟಿಕ್ಯುಲರ್ ಹೆಸರು ನಮ್ಮ ಸನಾತನ ಧರ್ಮದಲ್ಲಿ ಏನು ಹೆಸರು ಪರ್ಟ್ ಅದು ನನಗೆ ಗೊತ್ತಿಲ್ಲ. ಯಾಕೆ ಮಂಗಳಕ್ಕೆ ಮಂಗಳ ಅಂದರು, ಬುಧಕ್ಕೆ ಬುಧ ಯಾಕಂದ್ರು ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರ್ಬೋದು. ನನಗೆ ಪರ್ಟಿಕ್ಯುಲರ್ ಆಗಿ ಗುರು ಹೆಸರು, ಈ ಒಂದು ಈ ಒಂದು ಗ್ರಹಕ್ಕೆ ಗುರು ಅನ್ನೋ ಹೆಸರು ಬರೋಕ್ಕೆ ಏನಾದರೂ ಕಾರಣ ಇದೆಯಾ? ಅದಕ್ಕೆ ಮತ್ತು ಇದಕ್ಕೇನಾದರೂ ಲಿಂಕ್ ಇದೆಯಾ?
One is it is big.
ಹ್ಮ್ ಹ್ಮ್
ಇಡೀ ಸ ಸೌರಮಂಡಲ ಏನು ನಮ್ಮ ಸೌರಮಂಡಲದಲ್ಲಿ ನಮ್ಮ ಋಷಿಗಳು ಎಲ್ಲಿವರೆಗೂ ಹೋದರು, ಶನಿವರೆಗೂ ಅವರು ಟ್ರಾವೆಲ್ ಮಾಡಿದ್ರು. ಈಗ ಏನು ನಮ್ಮ ಅಸ್ಟ್ರಾನಮರ್ಸ್, ಅಸ್ಟ್ರಾಲಜರ್, ಇವರು ಅಸ್ಟ್ರಾನಮರ್ ಅಸ್ಟ್ರಾನಮಿಕಲ್ ಸೈನ್ಸಲ್ಲೂ ನೆಪ್ಚೂನ್, ಯುರೇನಸ್, ನೆಪ್ಚೂನ್, ಪ್ಲೂಟೋ ಅನ್ನೋದು ಇದೆ, ಅದು ಇನ್ನೂ ಅದಕ್ಕೆ ಆ ಕಡೆ ಇದೆ. ಅದೇ ಎಂಡು ಅಂತೂ ಇವ್ರು ಕನ್ಫರ್ಮ್ ಮಾಡ್ತಾ ಇಲ್ಲ, ಅದರಿಂದ ಇನ್ನೂ ಆ ಕಡೆಗೆ ಇರಬಹುದು. ಬಟ್ ನಮ್ಮ ಒಂದು ಇದರಲ್ಲಿ Jupiter ಆದಮೇಲೆ ಸ್ಯಾಟ್ರನ್ ಅಂತ ಒಂದು ಏನಂದರೆ, ಒಂದು it is big ಗುರು ಅನ್ನೋದು Jupiter, ಅವ್ರು ಕರೆಯೋದು Jupiter ಅಂತ ಕರೆದ್ರು.
ಹ್ಮ್ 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 ಹೌದು.
ನಮ್ಮಲ್ಲಿ ಅದನ್ನು ಗುರು ಅಂತ ಯಾಕೆ ಕರೆದು, ಅದು ದೊಡ್ಡದು, ಬಹಳ ದೊಡ್ಡದು. ಭೂಮಿಯ ಎಷ್ಟೋ ಭಾಗಗಳನ್ನ, ಹತ್ತೆರಡು ಭಾಗಗಳನ್ನ ಅಲ್ಲಿಗೆ ಹಾಕ್ಬೋದು, ಅಷ್ಟು ದೊಡ್ಡ ಒಂದು ಕಾಯ ಅದು. ಅದಕ್ಕೆ ಭೂಮಿಗೆ ಒಂದೇ ಒಂದು ಚಂದ್ರ ಇದೆ, ಅದಕ್ಕೆ ಇನ್ನೂ ಹೆಚ್ಚು ಚಂದ್ರ ಇದೆ, ಮೋರ್ ದೆನ್ ಏಯ್ಟ್ ಟೆನ್ ಹನ್ನೆರಡು ಏನೋ ಇರೋ ಇರಬೇಕು ಅದಕ್ಕೆ. ಸೊ ಒನ್ is ಅದರ ಮೂಮೆಂಟು ಹಂಗೆ ಇದೆ, ಅದರ ಎಫೆಕ್ಟ್ ಆನ್ ಹ್ಯೂಮನ್ ಸೈನ್ಸ್ ಆ ಋಷಿಗಳು ಕಂಡಿಡ್ಕೊಂಡಿದ್ದ ಪ್ರಕಾರ ಅದರ ಈ ಜ್ಞಾನ ಏನು ನಮಗೆ, ಈ ಜ್ಞಾನ ಏನಿದೆ ನಮ್ಮಲ್ಲಿ, ಬುದ್ಧಿ ಏನಿದೆ, ವಿಶಾಲತೆ, ಇವೆಲ್ಲ ಬರ್ತಾ ಇರೋದು because of that planetary influence ಅಂತ ಇವ್ರು ಹೇಳ್ತಾರೆ.
ಎಸ್. ಹ್ಮ್
ಬುಧ ಬುದ್ಧಿಕಾರಕ,
ಹ್ಮ್
ಬುದ್ಧಿ ಅಂದರೆ ಚುರುಕು. ಬುಧ ಫಾರ್ಟಿ ಏಯ್ಟ್ ಡೇಸಲ್ಲಿ ಸೂರ್ಯನ ಸುತ್ತು ಬಿಡುತ್ತೆ. ನಮ್ಗೆ ಒಂದು ವರ್ಷ ಏನು ಮುನ್ನೂರ ಅರವತ್ತೈದು ದಿನ ಬೇಕು, ಬುಧನಿಗೆ ನಲವತ್ತೆರಡರಿಂದ ನಲವತ್ತೆಂಟು ದಿನ ಅನಿಸುತ್ತೆ, ಫಾರ್ಟಿ ಏಯ್ಟ್ ಡೇಸಲ್ಲಿ. ಸೊ ಅದನ್ನು ಮರ್ಕ್ಯೂರಿ ಅಂದರು ಅವರು, ಅಂದರೆ ಪಾದರಸ ಥರ ಆ ಸ್ಪೀಡ್ ಇದೆ ಅನ್ನೋದು.
ಹ್ಮ್
ಸಿ ಅವರು ಏನೋ ಒಂದು ಕಂಡಿಡ್ಕೊಂಡ್ರು, ಅದ್ರ ಸ್ಪೀಡನ್ನು ನೋಡಿ ಅವ್ರು ಮರ್ಕ್ಯೂರಿ ಥರ ಇದೆ ಅಂತ ರೆಲೆವೆನ್ಸ್ ಕೊಟ್ಟರು.
ಕರೆಕ್ಟ್.
ಭೂಮಿಲಿರೋ ಯಾವುದೋ ವಸ್ತು ಬಗ್ಗೆ ರಿಲೆವೆನ್ಸ್ ಕೊಟ್ಟರು. ಯಾಕಂದರೆ ದಾರ್ಶನಿಕರು ಅದನ್ನು ಹೇಳಬೇಕಾದ್ರೆ ಸಾಮಾನ್ಯ ಜ ವ್ಯಕ್ತಿಗಳಿಗೆ ಅದು ಹೆಂಗೆ ಕನ್ವೆ ಮಾಡೋದು ಅಂದಾಗ ಇಲ್ಲಿಂದ ಯಾವುದೋ ಒಂದು ಕೊಡಬೇಕಾಗಿತ್ತು. ಬುಧನನ್ನು ಬುದ್ಧಿಕಾರಕ, ಆದ್ದರಿಂದ ಬುಧನು. ಮಂಗಳನು ಮಂಗಳಕಾರಕ. ಸಿ ಜೀವಿ ಇತ್ತು ಮಂಗಳದಲ್ಲಿ ಅಂತ ಒಂದು ಇದೆ. ಎಷ್ಟು ಅದು ಇತ್ತೀಚೆಗೆ ಅಂದರೆ ಜಗತ್ತಿನ ಕಾಯದ ಲೆಕ್ಕದಲ್ಲಿ ಒಂದು ಸ್ವಲ್ಪ ಲಕ್ಷಾಂತರ ವರ್ಷಗಳ ಮುಂಚೆ ಅಲ್ಲಿ ಹೋಗಿರ್ಬೋದು, ಬಟ್ ಅಲ್ಲೂ ನೀರಿತ್ತು, ಜೀವ ಇತ್ತು ಅನ್ನೋದು. ಆದರೆ ನಮ್ಮ ಋಷಿಗಳು ಬರೆದಿರೋ ಶ್ಲೋಕದಲ್ಲಿ ಧರಣಿ ಗರ್ಭ ಸಂಭೂತಂ ಅಂತಾರೆ.
ಏನಂಗಂದ್ರೆ
ಈಗ ಮಂಗಳನಿಗೆ, ಮಂಗಳ ಗ್ರಹಕ್ಕೆ ಒಂದು ಇದು ಕೊಡ್ತಾರಲ್ವಾ, ಮಂತ್ರ ಕೊಡ್ತಾರೆ, ಅದನ್ನು ಇದನ್ನು ಪಠಿಸು, ಮಂಗಳ ಗ್ರಹ ದೋಷ ಹೋಗುತ್ತೆ ನಿಮಗೆ, ಕುಜ ದೋಷ ಅಂತ ಏನೋ ಇರುತ್ತೆ ಹೋಗುತ್ತೆ.
ಹ್ಞೂ
ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಂಪ್ರಭಂ ಕುಮಾರಂ ಶಕ್ತಿ ಹಸ್ತಂಚ ತಮ್ಮ ಮಂಗಳಂ ಪ್ರಣಮಾಮ್ಯಹಂ. ಧರಣಿ ಗರ್ಭ ಸಂಭೂತ ಅಂತ ಅವನು ಬರ್ದಿದ್ದಾನೆ. ನಾನು
ಅಂದ್ರೆ ಏನರ್ಥ?
it has come out of earth ಅಂತ ಅವನು.
ಓಕೆ ಓಕೆ ಹ್ಞೂ
ಅವನು ಆ ಭೂಮಿಯಿಂದ ಬರ್ತಿ ಬಂತು ಮಂಗಳ ಅಂತ ಅವನು ಭೂಮಿಯಿಂದ ಬಂದು ಪೀಸ್ ಅಂತ ಹೇಳ್ತಿದ್ದಾನೋ, ಅಥವಾ ಭೂಮಿಯಲ್ಲಿ ಮನುಷ್ಯರಿದ್ದಂಗೆ ಅಲ್ಲೂ ಮನುಷ್ಯರಿದ್ರು ಇದ್ರದೇ ಥರ ಅದು ಒಂದು ಬೈ ಪ್ರಾಡಕ್ಟು ಅಂತ ಹೇಳ್ತಿದ್ದಾನೋ ಗೊತ್ತಿಲ್ಲ. ಅವನಿಗೇನು ಕಾಣಿಸ್ತೋ, ಋಷಿ ಋಷಿ ಬರ್ದ ನಾನು ಡಿಕೋಡ್ ಮಾಡಬೇಕು, ನೀವು ಡಿಕೋಡ್ ಮಾಡಬೇಕು, ಅದು ಅವನು. ಆದರೆ ಅವ್ನು ಧರಣಿ ಗರ್ಭ ಸಂಭೂತಂ ಬಂದ ಮಂಗಳವನ್ನು. ವಿದ್ಯುತ್ ಕಾಂತಿ ಸಮಪ್ರಭ, ಕರೆಂಟ್ ಅಷ್ಟು ಈ ಕರೆಂಟ್ ಎಷ್ಟಿದೆಯೋ ಅಷ್ಟು ಶೈನ್ ಇದು ಹೊಳಿತದೆ ಅದು ಅಂತ ಕಾಣುತ್ತೆ. ಅದು ರೆಡ್ ಕಲರಲ್ಲಿ ಕಾಣುತ್ತೆ. ಅದು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ರೆಡ್ ಕಲರ್ ಕಾಣುತ್ತೆ. ಮತ್ತು ಮಂಗಳನಿಗೆ ಇವರು ಶ್ರೇಷ್ಠವಾದ ಇಷ್ಟವಾದ ಬಟ್ಟೆ ಕೆಂಪು ಅಂತ ಕೊಟ್ಟಿದ್ದಾರೆ.
ಹ್ಞೂ
ಬುಧನಿಗೆ ಎಲ್ಲೋ ಅಂತ ಕೊ ಹಸಿರು ಅಂತ ಕೊಡ್ತಾರೆ, ಮಂಗಳನಿಗೆ ಕೆಂಪು ಅಂತ ಕೊಡ್ತಾರೆ. ಆಮೇಲೆ ಅರ್ತ್ ಭೂಮಿ, ಭೂಮಿ ಬಂದು ಲಗ್ನ, ಭೂಮಿ ಬಂದು ಲಗ್ನ. ಅದು ಬಿಟ್ಟರೆ ನೆಕ್ಸ್ಟ್ ಇರೋದು ಶುಕ್ರ, ಬೆಳ್ಳಿ ಚುಕ್ಕಿ ನಾವು ನೋಡ್ತೀವಿ. ಶುಕ್ರನನ್ನು ದೇ they ಇದು ರಾಕ್ಷಸ ಗುರು ಅಂತ ಹೇಳ್ತಾರೆ. ಸೊ ಹೀಗೆ ನಮ್ಮಲ್ಲಿ ಈ ಗ್ರಹಗಳನ್ನು ನೋಡ್ತಾ ಅದರಿಂದ ನಮ್ಮ ಬ್ರೈನ್ ಮೇಲೆ ಏನು ಎಫೆಕ್ಟ್ ಆಗ್ತಾ ಇದೆ ಅನ್ನೋದ್ರ ಬೇಸ್ ಮೇಲೆ ಅವರು ಈ ಹೆಸರುಗಳನ್ನ ತಂದರು. ಗುರು ಅನ್ನೋದು ಬಹಳ ಆಕ ದೊಡ್ಡದಾಗಿದ್ದರಿಂದ, ಭೂಮಿ ಮೇಲೆ ಗುರು ಅನ್ನೋದಕ್ಕೆ ಪಾತ್ರ ಜಾಸ್ತಿ ಇರೋದ್ರಿಂದ, ಗುರುವಿಗೆ ಗೌರವ ಜಾಸ್ತಿ ಇರೋದ್ರಿಂದ ಗುರುವಿನ ಬಗ್ಗೆ ಅದೇ ಹೆಸರನ್ನ ಅಲ್ಲಿಗೆ ಕೊಟ್ಟಿದ್ದಾರೆ.
ಸೊ ಗುರು ಸ ಅಂತಂದರೆ ನಮ್ಮ ಈಗ ನಾವು ಆಸ್ಟ್ರಾನಮಿಕಲ್ ಗುರು ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಈಗ ನಮ್ಮ ಲೈಫಿನ ಗುರುಗಳ ಬಗ್ಗೆ ನಾವು ಮಾತಾಡ್ಬೋದು ಸರ್.
ಹಾಂ, ಈ
ಈ ನಿಮ್ಮ ಲೈಫಲ್ಲಿ ಅಂದರೆ ಗುರುಗಳಂದ್ರೆ ತುಂಬ ಜನ ಇರ್ತಾರೆ, ಈಗ ನೀವು ಗುರುಗಳೇ ನಮಗೆ. ಆದರೆ ನಮ್ಮ ಬದುಕಿನ ದಿಶೆಯನ್ನು ಬದಲಾಯಿಸಿದವರು, ನಾವು ನೋಡುವ ದೃಷ್ಟಿಕೋನವನ್ನು ಬದಲಾಯಿಸಿದವರು, ಆ ಥರ ಒಂದಷ್ಟು ಗುರುಗಳು ಸಿಗ್ತಾರೆ. ಅವರು ಪಾಠಶಾಲೆಯಲ್ಲಿ ಸಿಗ್ಬೋದು, ಸಿಗದೇನೂ ಇರ್ಬೋದು, ಲೈಫಲ್ಲಿ ಸಿಗ್ತಾರೆ ಅಲ್ವಾ ಸರ್? ಆ ಥರದ ಒಂದು ಇಬ್ಬರು ಗುರುಗಳ ಬಗ್ಗೆ ಹೇಳ್ಬೋದು ಸರ್ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಸ ನಿಮ್ಮ ಆಧ್ಯಾತ್ಮಿಕ ಜರ್ನಿಯಲ್ಲಿ ನಿಮಗೆ?
ಅಲ್ಲ, ನನಗೆ ಆಧ್ಯಾತ್ಮಿಕ ಜರ್ನಿಯಲ್ಲಿ ಈ ಕೊನೆಗೆ ಈ ಬಾಡಿ ಏನಿದೆಯೋ ಈ ಬಾಡಿನ ಹಿಂಗೆ ತೆಗೆದುಬಿಡಿ, ನಿಮ್ಮ ವ್ಯೂ ಪಾಯಿಂಟಲ್ಲಿ ಬಾಡಿನ ತೆಗೆದುಬಿಟ್ರೆ ಏನು ಕಾಣಿಸ್ತಾ ಇದೆ ನಿಮಗೆ ಅಂದರೆ ಒಂದು ಶಕ್ತಿನೇ ಕಾಣಿಸ್ತಾ ಇರೋದು.
ಹ್ಞೂ
ಅಲ್ಲಿ ಒಂದೇನಾಯ್ತು ಅಂದರೆ ನನಗೆ ಹುಡುಕಾಟ ಸ್ಟಾರ್ಟ್ ಆಯಿತು. ಗುರುಗಳು ಯಾರು, ನನಗೆ ಯಾರೋ ಒಬ್ರು ಕರೆಕ್ಟಾಗಿರೋ ಗುರುಗಳು ಬೇಕು, ಯಾರನ್ನು ನಂಬೋದು ಅಂತ. ಅಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಸುಮಾರು ವರ್ಷಗಳು ಅವ್ರು ಕಣ್ಣೇ ತೆಗಿಯಲ್ಲ, ವರ್ಷಗಳು ಕಣ್ಣೇ ತೆಗಿಯಲ್ಲ. ಆಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇದ್ದೋಗಿ ಕೊನೆಯಲ್ಲಿ ಆ ಏಳು ಜನ ಉಳ್ಕೋತಾರೆ.